ಸೀತಾರಾಮನವರು ಅವರು ಮಂಡಿಸಿರುವ ಬಜೆಟ್ ಜನಸಾಮಾನ್ಯರ ಬಜೆಟ್ ಆಗಿ ಇವತ್ತು ನಾವು ಕಾಣ್ತಾ ಇದ್ದೇವೆ ಎಂಟನೇ ಬಾರಿ ಅವರ ಬಜೆಟ್ ಮಂಡನೆ ಮಾಡಿರುವಂಥದ್ದು ಹಂತ ಹಂತವಾಗಿ ಈ ದೇಶದ ಆರ್ಥಿಕತೆಯ ಒಟ್ಟು ಸಂಗತಿಯನ್ನು ಒಂದು ಸ್ಟ್ರೀಮ್ಲೈನ್ ಮಾಡಿ ವ್ಯವಸ್ಥಿತವಾದಂಥ ಆರ್ಥಿಕ ಬಜೆಟನ್ನು ಕೊಟ್ಟಂಥ ಕೀರ್ತಿಗೆ ಪಾತ್ರರಾಗಿದ್ದಾರೆ ನಮ್ಮ ನಿರ್ಮಲಾ ಸೀತಾರಾಮನ್ ಅವರು ಅಂಬೇಡ್ಕರ್ ಅವರ ಆಶಯಕ್ಕೆ ತಕ್ಕಂತೆ ಬಡ್ಜೆಟನ್ನು ತಯಾರಾಗಿರುವಂಥದ್ದು ಬಡ್ಜೆಟ್ಟನ್ನು ಮಂಡನೆ ಮಾಡಿರುವಂಥದ್ದು ಯಾವ ರಾಷ್ಟ್ರ ಆರ್ಥಿಕ ಸುಸ್ಥಿತಿಯನ್ನು ಕಾಣುತ್ತೆ ಆ ರಾಷ್ಟ್ರ ಬಲಿಷ್ಠವಾಗತ್ತೆ ಜೊತೆಗೆ ಅದು ಅತ್ಯಂತ ಉನ್ನತೀಕರಣಕ್ಕೆ ಸಾಕ್ಷಿಯಾಗತ್ತೆ ಅಂಥೇಳಿ ಅಂಬೇಡ್ಕರ್ ಹೇಳಿದಂಥ ಮಾತನ್ನು ನೆನಪಲ್ಲಿ ಇಟ್ಕೊಂಡು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಸಾಮಾನ್ಯ ಜನರು ಹನ್ನೆರಡು ಲಕ್ಷದವರೆಗಿನ ಆದಾಯದ ತೆರಿಗೆಯನ್ನು ಕಟ್ ಮಾಡಿರುವಂಥದ್ದು ಹನ್ನೆರಡು ಇಳಿಸಿದ್ದಾರೆ ಅದು ನಿಜವಾಗಲೂ ಕೂಡ ಒಂದು ಅಭಿನಂದನೀಯವಾದಂಥ ಒಂದು ಸಂಗತಿ ಅದು ಹಾಗೆ ಈ ದೇಶದಲ್ಲಿರುವಂಥ ಮೋರ್ ದಾನ್ ಫಿಫ್ಟಿ ಪರ್ಸೆಂಟ್ ಮಹಿಳೆಯರು ಆ ಮಹಿಳೆಯರನ್ನು ಗಮನದಲ್ಲಿ ಇಟ್ಟುಕೊಂಡು ಅವರ ಸ್ವಾಭಿಮಾನಿಗಳಾಗಬೇಕು ಸ್ವಾಭಿಮಾನದ ಬದುಕಿಗೋಸ್ಕರ ಬೇಕಾಗಿರುವಂತಹ ಅನೇಕ ಸಂಘಟನೆಗಳನ್ನು ಅಲ್ಲಿ ಜೋಡಿಸಿರುವಂಥದ್ದು ಎರಡು ಕೋಟಿಯವರೆಗೂ ಕೂಡ ಅವರು ಮಾಡುವಂಥ ಯಾವುದೇ ಉತ್ಪನ್ನಗಳಿರ್ಬೋದು ಯಾವುದೇ ತಯಾರು ಮಾಡುವಂಥ ಸಂಗತಿಗಳ ಉತ್ಪನ್ನಗಳ ಸಂಘಟನೆಗೆ ಸಂಬಂಧಪಟ್ಟಂತೆ ಎರಡು ಕೋಟಿ ರೂಪಾಯಿಯಷ್ಟು ಹಣವನ್ನು ಅವರಿಗೆ ಸಹಕಾರ ಕೊಡುವಂಥ ಒಂದು ವ್ಯವಸ್ಥಿತವಾದಂಥ ಕಾರ್ಯಕ್ಕೆ ಈ ಬಡ್ಜೆಟ್ಟು ಶಕ್ತಿ ಕೊಟ್ಟಿದೆ ತಾಯಿ ಹೃದಯದಿಂದನೇ ಈ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆ ಹಿನ್ನೆಲೆಯಲ್ಲಿ ಅವರ ಆಲೋಚನೆ ನಡೆದಿದೆ ಅಂತೇಳಿ ಭಾವಿಸ್ತೇನೆ ಒಂದು ಮಹಿಳೆಯರ ಸಬಲೀಕರಣ ಎರಡನೇದು ಸಾಮಾನ್ಯ ವ್ಯಕ್ತಿಗಳ ಆರ್ಥಿಕ ಸ್ಥಿತಿಯನ್ನು ಇನ್ನೂ ಸ್ವಲ್ಪ ಸುಧಾರಿಸ್ಲಿಕ್ಕೋಸ್ಕರ ಬೇಕಾದಂಥ ಸಂಗತಿಗಳು ಆದಾಯ ತೆರಿಗೆ ಮಿತಿ ಹನ್ನೆರಡು ಲಕ್ಷಕ್ಕೆ ಏರಿಸಿರುವಂಥದ್ದು ಆದರೆ ಇದೆಲ್ಲದನ್ನು ಗೊಂತಾಗ ಒಂದು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹಣ ಇಟ್ಟಿರುವಂಥದ್ದು ಒಂದು ಭಾಗ ಜೊತೆಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕ್ಯಾನ್ಸರಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಸಂಗತಿಗಳು ನಾವು ಗಮನಿಸ್ತಾ ಇದ್ದೇವೆ ಅದಕ್ಕೆ ಮೆಡಿಸಿನ್ಸೇ ಇಲ್ಲೇನೋ ಅನ್ನೋಂಥ ಸ್ಥಿತಿ ಒಳಗಡೆ ಕ್ಯಾನ್ಸರ್ ಬಂತು ಅಂತ ಹೇಳಿದರೆ ಇಡೀ ಕುಟುಂಬ ಇವತ್ತು ನರಳುವಂಥ ಸ್ಥಿತಿ ನಿರ್ಮಾಣ ಆಗ್ತಾ ಇರುವಂಥದ್ದು ಕ್ಯಾನ್ಸರ್ ಬರೋದು ಒಬ್ಬರಿಗೆ ಆದರೆ ಕ್ಯಾನ್ಸರ್ ಬಂದಿದೆ ಅಂತ ಗೊತ್ತಾಗ್ಬಿಟ್ರೆ ಆ ಕುಟುಂಬದಲ್ಲಿರೋರಿಗೆ ಆ ಮನೆಯ ವ್ಯಕ್ತಿಗಳಿಗೆ ಕುಟುಂಬದ ವ್ಯಕ್ತಿಗಳಿಗೆ ಯಾವತ್ತು ಏನಾಗತ್ತೆ ಅನ್ನೋಂಥ ಭಯ ನಮ್ಮ ತಂದೆಗೆ ಏನಾಗ್ಬಿಡುತ್ತೋ ಅಂತ ಭಯ ಯಾರಿಗೆ ಕ್ಯಾನ್ಸರ್ ಇದಾಗಿರುತ್ತಾ ಯಾರಿಗಾರಿಗೆ ಅಣ್ಣಂಗೋ ತಮ್ಮಂಗೋ ಯಾರಿಗೆ ಕುಟುಂಬದಲ್ಲಿ ಆಗಿದ್ದರು ಅವ್ರ ಬಗ್ಗೆ ಭಯದ ವಾತಾವರಣ ಯಾವತ್ತೂ ವ್ಯತ್ಯಾಸ ಆಗಿಬಿಡುತ್ತೆ ಜೀವ ಕಳ್ಕೊಂಡು ಬಿಡ್ತಾರೆ ಅಂತೇಳಿ ಅದಕ್ಕೆ ಶಕ್ತಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಅದರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬೇಕಾಗಿರುವಂಥ ಅದನ್ನು ತಡೆಯುವಂಥ ಕಾರ್ಯಕ್ಕೆ ಕ್ಯಾನ್ಸರ್ ಬರದೇ ಇರೋ ಹಾಗೆ ಮತ್ತು ಅವ್ರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ಇಟ್ಕೊಳ್ಳುವಂಥ ಒಂದು ರೀತಿಯೊಳಗಡೆ ಆಗಬೇಕು ಅಂತ ಯೋಚನೆ ಮಾಡಿರೋದು ಆರ್ಥಿಕವಾಗಿ ಸಾಮಾಜಿಕವಾಗಿ ಹಾಗೆಯೇ ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕಾಗಿ ಇವತ್ತು ನಿರ್ಮಲಾ ಸೀತಾರಾಮನವರ ಅವರ ತಾಯಿ ಹೃದಯದಿಂದ ಬಂದಂಥ ಬಜೆಟ್ ಅಂತೇಳಿ ನನಗೆ ಅನಿಸಿದೆ ರಾಜ್ಯ ರಾಜ್ಯಕ್ಕೇನು ಇದಿಲ್ಲ ಕೊಡುಗೆಗಳಿಲ್ಲ ಒರಲಿ ಬಿಹಾರಕ್ಕೆ ಅಂತೇಳಿ ಆರೋಪ ಇದು ಲೋಕಸೋರಿ ಮೊಸರನ್ನಲ್ಲಿ ಮೊಸರಿನಲ್ಲಿ ಮೊಸರಿನ ಮೊಸರು ಅನ್ನದಲ್ಲ ಮೊಸರಿನಲ್ಲಿ ಕಲ್ಲು ಹುಡುಕುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡುವಂಥದ್ದು ಯಾವತ್ತು ಕೂಡ ಇವತ್ತು ಆರೋಪ ಮಾಡ್ತಾರೆ ಆದರೆ ಬಜೆಟ್ ಸೆಷನ್ ಮಂಡಿಸ್ಬೇಕಾದ್ರೆ ಕೂರದೇ ಇರೋವಂಥ ಸ್ಥಿತಿಯಲ್ಲಿ ತಾವೆಲ್ಲೂ ಕೂಡ ಇದ್ದೀರಿ ನಿಮಗೆ ಬಜೆಟ್ ಬಗ್ಗೆ ಏನು ಕೇಳೋಕ್ಕೇನು ರೈಟ್ಸ್ ಇದೆ ನಿಮಗೆ ಯಾವಾಗ ಏನು ಮಾಡಬೇಕು ಅಂತ ಆಲೋಚನೆ ಮಾಡಬೇಕಲ್ಲ ನೀವು ಅದರೊಳಗೆ ಚರ್ಚೆ ಮಾಡಿ ಏನೇನು ಸಂಗತಿಗಳು ಜೋಡಿಸ್ಬೇಕು ಯಾವ್ಯಾವ ರಾಜ್ಯಗಳಿಗೆ ಏನೇನು ಕೊಡಬೇಕು ಅನ್ನೋದನ್ನು ಕೊಡುವಂಥ ಕೆಲಸಗಳಲ್ಲಿ ಸಲಹೆ ಕೊಡಿ ನೀವು ಸಲಹೆ ಕೊಡಿ ಬಿಹಾರಕ್ಕೆ ಮಾತ್ರ ಹೌದು ಬಿಹಾರಕ್ಕೂ ಕೊಡ್ತೀವಿ ಬೇರೆ ಬೇರೆ ರಾಜ್ಯಗಳಿಗೆ ಬೇರೆ ರಾಜ್ಯಗಳನ್ನು ಬಿಟ್ಟು ಬಜೆಟ್ ಇದೆ ಅಂತೇಳಿ ನನಗೇನು ಅನ್ನಿಸೋದಿಲ್ಲ ಬಿಹಾರಕ್ಕೆ ಈ ಬಾರಿ ಜಾಸ್ತಿ ಕೊಟ್ಟಿರ್ಬೋದು ಮುಂದಿನ ಬಾರಿ ಇನ್ನೊಂದು ರಾಜ್ಯಕ್ಕೆ ಜಾಸ್ತಿ ಕೊಡ್ತಾರೆ ಕರ್ನಾಟಕಕ್ಕೆ ಯಾವತ್ತು ಕೂಡ ಕೊಟ್ಟೇ ಇದ್ದಾರೆ ಇಂಥದ್ದು ಕೊಟ್ಟಿಲ್ಲ ಅಂತೇನಿಲ್ಲ ಸೊ ಹಾಗಾಗಿ ನೋಡಿ ಶಿವಮೊಗ್ಗದಂಥ ಊರಿಗೆ ಕೇಂದ್ರದ ಪ್ರಾಜೆಕ್ಟ್ ಬಂದಿದೆ ಅಂತ ಹೇಳಿದ್ರೆ ಶಿವಮೊಗ್ಗದಂಥ ಊರಿಗೆ ರೈಲ್ವೆಗೆ ಸಂಬಂಧಪಟ್ಟಂಥ ಬಜೆಟ್ ಬಂದಿದೆಯಲ್ಲ ಕೇಂದ್ರದ್ದು ಯಾ ರಾಜ್ಯದ್ದು ಬಂತ ಕೇಂದ್ರದೇ ಬಂದಿರೋದು ಸೊ ಹಾಗಾಗಿ ಹಳ್ಳಿ ಹಳ್ಳಿಗಳಿಗೆ ಇವತ್ತು ಕೇಂದ್ರ ಸರ್ಕಾರದ ಬಜೆಟ್ ಇವತ್ತು ತಲುಪ್ತಾ ಇದೆ ಅದನ್ನು ಗಮನದಲ್ಲಿ ಇಟ್ಕೊಂಡು ನೀವು ಮಾತಾಡಬೇಕು ಒಂದು ಸ್ವಲ್ಪ ಜಾಸ್ತಿ ಕೊಟ್ಟಿದ್ರೆ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನೀವು ಗ್ರಾಮೀಣ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಈ ಬಜೆಟ್ ಸಹಕಾರಿಯಾಗಿದೆ ಧನ್ಯವಾದ ಓಕೆ ಥ್ಯಾಂಕ್ ಯು